ಎರಡವರೆಗಿಂತಲೂ ಜಾಸ್ತಿ ನೀವು ಕೂಡಬಾರ್ದು, ಎದ್ದು ನಿಂತ್ಕೋಬೇಕು. ಯಾಕಂದ್ರೆ ನಾನು ಹೇಳ್ತಿರೋನು Doctor Anjanappa, famous as ಕುಂಡಿ ಡಾಕ್ಟರ್ ಆಫ್ ದೊಡ್ಡಬಳ್ಳಾಪುರ. ನಾನು ಕುಂಡಿ ಸ್ಪೆಷಲಿಸ್ಟ್ ಇದ್ದೀನಿ. ದಯವಿಟ್ಟು ನಿಮಗೆ ನಾಳೆ ಪೈಲ್ಸ್ ಆಗಬಾರ್ದು ಅಂದರೆ ಎರಡು ಅವರ್ಗಿಂತಲೂ ಜಾಸ್ತಿ ಕೂತ ಜಾಗದಲ್ಲಿ ಕೂಡಬಾರ್ದು. ಟೈಲರ್ಸು, ಡ್ರೈವರ್ಸು, ಕ್ಲರ್ಕ್ಸ್ಗೆ ಪೈಲ್ಸ್ ಜಾಸ್ತಿ. Thirty percent of human population they suffer from bottom problem. ನಿಮಗೆ ಮಮ್ಮೀಸ್ ಡೇ ಗೊತ್ತು, ಡ್ಯಾಡೀಸ್ ಡೇ ಗೊತ್ತು, ಆಂಟಿ ಡೇ ಗೊತ್ತು, ಆದರೆ World Piles Day November twentieth is celebrated as World Piles Day. ಅವತ್ತು ನಾನು ಟಾಕ್ ಕೊಡ್ತೀನಿ, ನೀವು ನಂಬಿ. ನಾನು ನನ್ನ ಹತ್ರ ಪೋಸ್ಟ್ ಗ್ರಾಜ್ಯುಯೇಟ್ ಸ್ಟೂಡೆಂಟ್ಸ್ ಬರ್ತಾರೆ ಪಿ ಜಿ ಮಾಡ್ಲಿಕ್ಕೆ ಮೂರು ವರ್ಷ ಎಮ್ ಎಸ್. ಅವರಿಗೆ ಬಂದಿನೇ ಫಸ್ಟ್ ಹೇಳ್ತೀನಿ, ಮಕ್ಕಳ M B B S pass ಮಾಡಿದ್ದೀರಿ, ಮನೆ ಬಿಟ್ಟು ಬರುವಾಗ ದೇವ್ರಿಗೆ ಕೈ ಮುಗಿದು ಬನ್ನಿ, ನನ್ನ ಪೇಷಂಟ್ಗಳಿಗೆಲ್ಲ ಒಳ್ಳೇದಾಗಲಿ ಅಂತ. ಅವನು ಹೇಳ್ತಾನೆ, ಸರ್ ನಮ್ಮ ಅಜ್ಜಿನೂ ಅದೇ ಹೇಳ್ ಕಳ್ಸಿಲ್ಲ ಸರ್. ಮಗ ಈಗ ನಾನು ಹೇಳ್ತೀನಿ ಕೇಳು. ಏನು ಹೇಳಿ ಸರ್? ಸಾಯಂಕಾಲ ಐದು ಗಂಟೆಗೆ ಮನೆಗೆ ಹೋಯ್ತೀಯಲ್ಲ, ಪೇಷಂಟ್ ಕುಂಡಿಗೆ ನಮಸ್ಕಾರ ಮಾಡೋಗು ಅಂತೀನಿ. ಗಾಬರಿ ಹೋ ಗಾಬರಿ ಅವನು, ಅವ್ನು ಗಾಬರಿ ಆಗ್ಬಿಡ್ತಾನೆ. ನಿಜವಾಗ್ಲೂ ಹೇಳ್ತೀನಿ ಕೇಳು, ಇದುವರೆಗೂ ನನ್ನ ಪ್ರಾಪರ್ಟಿ ಇದೆಯಲ್ಲ ಕೋಟಿಗಿಂತಲೂ ಜಾಸ್ತಿ ಇದೆ, ಅದಕ್ಕೆ ನಾನು ಕೋಟ್ ಹಾಕೋದು. ಕೋಟ್ ಹಾಕಿದವನು ಕೋಟ್ಯಾಧಿಪತಿ, ನಾನು ಕೋಟ್ಯಾಧಿಪತಿನೇ. ನನ್ನ ಮುಕ್ಕಾಲ್ ಪ್ರಾಪರ್ಟಿ ಬೇರೆಯವ್ರ ಕುಂಡಿಯಿಂದನೇ ಬಂದಿರೋದು, ಅದಕ್ಕೆ ಪೇಷಂಟ್ ಕುಂಡಿಗೆ ನಮಸ್ಕಾರ ಮಾಡು. ಅಷ್ಟು ಕುಂಡಿ ಆಪರೇಷನ್ ಮಾಡ್ತೀನಿ ನಾನು. ಅದಕ್ಕೆ ರೀ ಜೀವನದಲ್ಲಿ ಏನು ಗೌರವ ಕೊಡ್ಬೇಕು, ಗೌರವ. ಇಬ್ಬರು ಅದ್ಭುತ ವ್ಯಕ್ತಿಗಳು, ಬೆಳಗ್ಗೆ ಮಾತಾಡಿದವರು ನಮ್ಮ ಇವರು ಅಷ್ಟೇನೆ, ಎಷ್ಟು ಚಂದ ರಾಜಪ್ಪ ದಳವಾಯಿಯವರು, ಚೇತನ್ ಅಂತೂ ನಿಜವಾಗ್ಲು ಚಿಂದಿ ಎಬ್ಬರಿಸ್ಬಿಟ್ರು ಅಂತಾರಲ್ಲ ಹಂಗೆ ನಿಜವಾಗ್ಲು ಇದರಲ್ಲಿ ಅರ್ಥ ಇದೆ ನೋಡಿ. ಎಲ್ಲ ಡಾಕ್ಟ್ರುಗಳು ಪಾಪ್ಯುಲರ್ ಇರಲ್ಲ, ಕೆಲವರಷ್ಟೇ ಪಾಪ್ಯುಲರ್ ಇರ್ತಾರೆ, ಎಲ್ರಿಗೂ ಕ್ವಾಲಿಫಿಕೇಶನ್ ಇರುತ್ತೆ. ನಾನು ಎಂ ಬಿ ಬಿ ಎಸ್ ಓದಿದ್ದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿ. ನನ್ನ ಟೀಚರ್ ಇದ್ರು, ಅಬ್ಬಾ ತುಂಬ ಜನ ಟೀಚರ್ಸ್ ಇಲ್ಲಿದ್ದೀರಿ, ಅದ್ರೊಳಗೆ ಇವ್ರನ್ನ ಟೀಚರ್ಸ್ನ ಹುಲಿಕಲ್ ನಟರಾಜು ಅವರು ಕೂಡ ಟೀಚರು, ನಾನು ಕೂಡ ಟೀಚರು. ಎಷ್ಟು ಚೆನ್ನಾಗಿ ಅಪ್ರಿಷಿಯೇಟ್ ಮಾಡ್ತಿದ್ರು ಅಂದರೆ, if there is any noblest profession on earth, ಕಸ ಹೊಡೆಯೋದು ಕೂಡ ನೋಬಲ್ ಪ್ರೊಫೆಷನ್ನೇ, ನೋಬ್ಲೆಸ್ಟ್ ಇದ್ರೆ ಅದು ಟೀಚರ್ಸ್ ಪ್ರೊಫೆಷನ್. ಅದು ನಿಜವಾಗ್ಲೂ ಕೂಡ ನನ್ನ ಟೀಚರ್ ನನಗೆ ಹೇಳಿದ ಮಾತು ಕಳೆದ ಮೂವತ್ತೈದು ವರ್ಷದಿಂದ ನನ್ನ ಕಿವಿಯಲ್ಲಿ ಹೆಂಗ್ ಗುಡ್ಡು ಗುಡ್ಡು. ಒಂದಿನ ಕ್ಲಾಸಿಗೆ ಬರ್ತಾರೆ, ನಾವೆಲ್ಲ final year students, Doctor R H N Shenoy, look here boys and girls, today I am going to ask you a question, all of you should answer. ಕೇಳಿ ನೋಡೋಣ, ನಾನು ವೆರಿ ಸ್ಟೂಡಿಯಸ್ ಸ್ಟೂಡೆಂಟು, ಕಾಯ್ತಾ ಇದ್ದೀನಿ ಏನು ಕೇಳ್ತಾರೆ ನೋಡೋಣ ಅಂತ. ಕೊನೆಯವರು ಕೇಳಿಸ್ತಾ ಇದೆಯಾ? Am I audible? ಅವ್ರು ಕೇಳ್ತಾರೆ, medical college which is the most powerful medicine ever discovered on earth ಅಂದರು. ನಾನು ಟಕ್ ಅಂತ ಎದ್ದು ನಿಂತ್ಕೊಂಡೆ, ಜಂಟಮೈಸಿನ್ ಸಾರ್ ಅಂದೆ. ಆಗ್ತಾನೆ ಮಾರ್ಕೆಟಿಗೆ ಬಂದಿತ್ತು ಜಂಟಮೈಸಿನ್. ಹಂಗಾಗಿ ನಾನು ಜಂಟಮೈ ಆ ಲವ್ಲಿ ಈಗ ಲಿಟಲ್ ಲೌಡರ್ ಇದೆ. ನಮ್ಮ ಸುರೇಶು ಅನದರ್ ಟೀಚರ್ ಹೋಗ್ತಾ ಇದ್ದಾರೆ ನನ್ನ ಮುಂದೆ, ನನಗೇನೋ ಒಂದು ಚಾಕ್ಲೇಟ್ ಗೀಕ್ಲೇಟ್ ಕೊಡ್ತಾರೇನೋ ಅಂತ ನೋಡ್ತಾ ಇದ್ದೀನಿ.
Very very important question ಇದು. ಅವ್ರಿಗೆ ಕೇಳ್ತಾರೆ, ನಾನು ಜಂಡ ಇನ್ನೊಬ್ಬ ಅಮಿಕಾಸಿನ್ ಅಂತಾನೆ. ಆಮೇಲೆ thank you boss. Oh lovely, Covid ಕಾಯಿಲೆ ಬಗ್ಗೆ ಮಾತಾಡಿ, ಯಾಕಂದ್ರೆ I became very popular. ಮೊದಲಿಂದಲೂ ಪಾಪ್ಯುಲರ್ ಇದ್ದೆ, ಆದರೆ ಕೋವಿಡ್ ಬಗ್ಗೆ ವೈಜ್ಞಾನಿಕ ವಿಚಾರಗಳನ್ನು ಸರಳವಾಗಿ ಹೇಳಿದಂಥ ಒಬ್ಬನೇ ವ್ಯಕ್ತಿ ನಾನು. ನಿಮ್ಗೆ ಹೇಳ್ತೀನಿ, ಆ ಸಮಯದಲ್ಲಿ ಎಷ್ಟು ಜನ ಎದುರಿಸ್ಬಿಟ್ಟಿದ್ರು ಅಂದ್ರೆ, ಟಿವಿಗೆ ಹೋಗ್ತೀನಿ ನಾನು, ಪಬ್ಲಿಕ್ ಟಿವಿ ಒಳಗೆ ಆ ಹೆಣ್ಮಗಳು ಕೂತ್ಕೊಂಡು ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಂದ್ಲು. ನಾನು ನನ್ನ ಬುಕ್ ತಗೊಂಡೋಗಿದ್ದೆ ಸಾವಿರದ ಒಂಬೈನೂರ ಎಪ್ಪತ್ತೈದು, ನನ್ನ ಮೆಡಿಸನ್ ಬುಕ್ನಲ್ಲಿ ಕೊರೋನಾ ವೈರಸ್ ಇದೆ. ಅಮ್ಮ, ನೀನು ಇನ್ನೂ ಮೆಡಿಕಲ್ ಕಾಲೇಜಿಗೆ ಯಾವತ್ತೂ ಹೋಗಿಲ್ಲ, ನಾನು ಮೆಡಿಕಲ್ ಕಾಲೇಜ್ ಪ್ರೊಫೆಸರ್ ಇದ್ದೀನಿ, ಇದ್ರ ನೋಡು, ಕೊರೋನಾ ನನ್ನ ಬುಕ್ನಲ್ಲಿದೆ. ಇದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಲ್ಲ, ಗೊಣ್ಣೆ ಸುರಿಸೋ ವೈರಸ್ ಅಂತ ಹೇಳಿದ ಮೊದಲನೇ ವೈದ್ಯ ನಾನು. It's a upper respiratory virus, ಗೊಣ್ಣೆ ಸುರಿಸೋ virus. Sir, ಇವತ್ತು ಮಾಧ್ಯಮದವರು ಅನ್ಫಾರ್ಚುನೇಟ್ಲಿ, ಎಲ್ಲ ಮಾಧ್ಯಮದವರಲ್ಲ, ರಾಜಕೀಯ ವ್ಯಕ್ತಿಗಳು ಸರ್, ನೀವು ನಂಬ್ತೀರಾ, ಬೆಂಗಳೂರಿನಲ್ಲಿ ತಗಡೊಡೆದು ಲಕ್ಷ ಮಾಡ್ಕೊಂಡ, ಗಳ ಹೊಡೆದು ಲಕ್ಷ ಮಾಡ್ಕೊಂಡ, ವೈರಸ್ಸೇ ನಗ್ತಿತ್ತಿ ಮುಟ್ಟಾಳ್ರು ನೋಡಿ. ಈ ವೈರಸ್ ಇದೆಯಲ್ಲ ಸರ್, ನಿಮ್ಗೆಲ್ರಿಗೂ ಗೊತ್ತಿರಲಿ, ಮನುಷ್ಯನಿಗಿಂತಲೂ ಮೊದಲೇ ಭೂಮಿಯಲ್ಲಿ ಮೇಲೆ ಬಂದಿರತಕ್ಕಂಥ ಸಿಂಗಲ್ ಲಿವಿಂಗ್ ಪಾರ್ಟಿಕಲ್ ಅಂತೀವಿ ನಾವು. ಒಂದು ಬ್ಯಾಕ್ಟೀರಿಯಾ, ನಿಮ್ ಟೈಫಾಯ್ಡ್ ಜ್ವರ ತರುತ್ತಲ್ಲ, ಅದು ಬ್ಯಾಕ್ಟೀರಿಯಾ, ತನ್ನದೇ ಆದ ಸೆಲ್ ಇರುತ್ತೆ, ಅದಕ್ಕೆ ಇಂಡಿಪೆಂಡೆಂಟ್ ಆಗಿ ಬದುಕುತ್ತೆ. ನಮ್ಮ ದೇಹದಲ್ಲಿ ಹಂಡ್ರೆಡ್ ಟ್ರಿಲಿಯನ್ ಸೆಲ್ಸ್ ಇದಾವೆ. ಇಂಥ ಹಂಡ್ರೆಡ್ ಟ್ರಿಲಿಯನ್ ಸೆಲ್ಸ್ ದೇಹದೊಳಕ್ಕೆ ಒಂದು ವೈರಸ್ಸು ತನ್ನದೇ ಆದ ಸ್ವಂತ ಸೆಲ್ ಇಲ್ಲ, ಅದಕ್ಕೆ ವೈರಸ್ಸು ಭೂಮಿಯ ಮೇಲೆ ಬದುಕಲಿಕ್ಕೆ ಸಾಧ್ಯವಿಲ್ಲ. ಇಲ್ದ್ರೆ ಕೋಳಿ ಒಳಕ್ಕೆ ಹೋಗ್ಬೇಕು, ಕೋಳಿ ಜ್ವರ, ಬರ್ಡ್ ಫ್ಲೂ. ಇಲ್ದ್ರೆ ಹಂದಿಗೆ ಹೋಗ್ಬೇಕು, ಸ್ವೈನ್ ಫ್ಲೂ. ಇಲ್ದ್ರೆ ನಮ್ಮೊಳಗೆ ಬರಬೇಕು. ಈ ವೈರಸ್ಸು ಬದುಕಲಿಕ್ಕೆ ಸಾಧ್ಯವಿಲ್ಲ, ಯಾಕಂದ್ರೆ ಅದಕ್ಕೆ ಇರೋದು ಬರೀ ಆರ್ ಎನ್ ಎ. ನನ್ನ ದೇಹದಲ್ಲಿರುವ ಡಿ ಎನ್ ಎನ್ನು ಉಪಯೋಗಿಸ್ಕೊಂಡು ಕಾಯಿಲೆ ತರುತ್ತೆ ಅಷ್ಟೇ. ಪಾಪ ದೇವರು ಅದಕ್ಕೂ ವ- ವ- ವರ ಕೊಟ್ಟಿದ್ದಾನೆ, ನೀನು ಬದುಕು, ನಿನ್ನ ಸಂತಾನೋತ್ಪತ್ತಿಯನ್ನು ಮಾಡು. ನಿಮ್ಗೆಲ್ಲ ಕೇಳ್ತಾರೆ ಇವಾಗ ಜೆ ಎನ್ ಡಾಟ್ ಒನ್ ಬಂದಲ್ಲ, ಹೆಂಗ್ ಬಂತು ಗೊತ್ತಾ ಅದು? ಎಂಥ ವೈಸ್ ವೈರಸ್ ಅಂದ್ರೆ, ಬಡ್ಡಿ ಮಕ್ಕಳು ಮನುಷ್ಯರು ನನ್ನನ್ನು ಕೊಲ್ಲಿಕ್ಕೆ ವ್ಯಾಕ್ಸಿನ್ ಕಂಡಿಡಿತಾರಲ್ಲ, ಕಂಡಿಡಿಲಿ ನೋಡೋಣ, ನಾನು ಹಂಗೆ ಚೇಂಜ್ ಆಗ್ಬಿಡ್ತೀನಿ, ಬದಲಾಗ್ಬಿಡ್ತು. Mutation is the smartness of a virus. Can you believe it? ವೈರಸ್ಗೆ ಎಂತ ಇಂಟೆಲಿಜೆನ್ಸ್! ಅದಕ್ಕೆ ಚೇತನ್ ರಾವ್ ಹೇಳ್ತಿದ್ರು, ಸಾವಿರದ ಐನೂರು ಗ್ರಾಮ್ ಬ್ರೈನು ನಮ್ಮದು, ಅದಕ್ಕೆ ಇನ್ನೆಷ್ಟು ಶಕ್ತಿ ಇರಬೇಕು, ಅದನ್ನು ಉಪಯೋಗಿಸ್ಕೊಳ್ಳಿ ಅಂತಲೇ ಹೇಳ್ತಿದ್ದಿದ್ದು. ಅವಲ್ಲೇ ವಾಪಸ್ ಬರ್ತೀನಿ ಶೆಣೈ ಅವ್ರಿಗೆ. ಮಧ್ಯೆ ಮಧ್ಯೆ ನಾನು ಯೂಶಲಿ ಭಾಷಣ ಮಾಡೋಗೆ ಹರಿಕತೆ ಇದ್ದಂಗೆ ಮಧ್ಯೆ ಮಧ್ಯೆ ಉಪಕಥೆಗಳು ಹೇಳ್ತಾ ಇರ್ತೇನೆ. ನನಗದೊಂದು ಖುಷಿ, ಇವ್ರು ನಿಲ್ಸೋವರೆಗೂ ಮಾತಾಡ್ತಾನೆ ಇರ್ತೀನಿ.